ಮಣ್ಣಿನಲ್ಲಿ ಆ ಕೆಲಸ ಮಾಡೋದು, ಮಣ್ಣಿನ ಸೊಗಡು.
ಜಮೀನಿಲ್ಲ?
ಜಮೀನು ಗುತ್ತಿಗೆ ಗುತ್ತಿಗೆ ತಗೊಂಡಿದ್ದು ಮೂರು ಎಕರೆ ಗುತ್ತಿಗೆಗೆ ತಗೊಂಡಿದ್ದು, ಎರಡೂವರೆ ಎಕರೆ ನಮ್ಮ ಗುರುದಿತ್ತು.
ಗುತ್ತಿಗೆಗೆ ತಗೊಂಡ್ರೆ ಎಷ್ಟು ಎಕರೆ?
ಆಲೂಗೆಡ್ಡೆ ಜಾಸ್ತಿ, ಆಲೂಗೆಡ್ಡೆ, ಬಟಾಣಿ, ಮುಳುಗಾಯಿ. ನಮ್ಮ ಇಡೀ ಟೀಮಿಗೆ ಉತ್ತಮ ಕೃಷಿ ಸಮಾಜ ಸೇವಕಿಯನ್ನು ಅವಾರ್ಡ್ ಕೊಟ್ಟು ಸ್ಫೂರ್ತಿ ಇವಾಗಲೂ ಜೀರೋ ಬ್ಯಾಲೆನ್ಸೇ.
ಓಕೆ.
ಬ್ಯಾಂಗ್ಳೂರಲ್ಲಿರೋ ಕೆಲವು ಸಹ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ ಕೃಷಿ ಮಾಡ್ತಾ ಇದ್ದಾರೆ, ಬುಕ್ ಬರೀತಿದ್ದಾರೆ. ಅದೇ ಸಹ ಚ ಕೆಲವೊಂದು ವಿಷಯನ ನಾವು ಶೇರ್ ಮಾಡೋಕ್ಕಾಗೋದೇ ಇಲ್ಲ. ಬೇಕು ಅನಿಸುತ್ತೆ, ಆದರೂ ಒಂದೊಂದ್ಸಲ ಹೆದರಿಕೆ ಆಗುತ್ತೆ. ಯಾ ಯಾರನ್ನ ನಂಬಕ್ಕೂ ಆಗಲ್ಲ, ಯಾರನ್ನ ನಂಬ್ದಲ್ಲೇ ಇರೋಕ್ಕೂ ಆಗಲ್ಲ. ಅದಕ್ಕೆ ಬೆಂಗಳೂರಲ್ಲಿ ಒಂದು ಅಚೀವ್ ಮಾಡಬಾರ್ದು, ನಮಗೆ ಅವಾರ್ಡ್ ಬೇಡ, ಏನಾರು ಒಂದು ನಾವಿಲ್ಲಿ ಹೆಸರು ಮಾಡಬೇಕು ಅಂತಲೇ ನಾನು ಬೆಂಗಳೂರಿಗೆ ಬಂದಿದ್ದು. ಆದರೆ ಮನೆ ಬಾಡಿಗೆ ಎಲ್ಲ ಕಟ್ಟಕ್ಕೆ ತುಂಬ ಕಷ್ಟ ಆಗ್ತಾಯಿದೆ ಅಂತ ಫಂಡ್ ರೇಸಿಂಗ್ ಮಾಡೋಂಥದ್ದು, ಫಂಡ್ ರೇಸ್ ಮಾಡಿರೋಂಥ ದುಡ್ಡನ್ನ ನಾವು ಕಮ್ಯುನಿಟಿಗೂ ಕೊಡ್ತಾಯಿದ್ದು. ಅದ್ರ ಜೊತೆ ನನ್ನ ಮದುವೆ ಇದೆ ಬಾ ಅಂತ ಹೇಳ್ದೆ, ಇಲ್ಲ ಚೆನ್ನಾಗಿರು ಅಂತಲೇ ಹೇಳಿದ್ದು. ಅದೇ ನನ್ನ ಹತ್ರ ದುಡ್ಡು ಕಿತ್ಕೊಂಡು ತಿಂದಿದ್ದರೆ ನಾನು ಇವತ್ತು ಅವನಿಗೆ ಒಳ್ಳೇದು ಬಯಸ್ತಾ ಇರಲಿಲ್ಲ. ನಂದು ಎರಡು ಕಿಡ್ನಿನಲ್ಲಿ ಸ್ಟೋನ್ ಆಗಿತ್ತು. ಯಾಕಂತ ಹೇಳಿದ್ರೆ ಲವ್ ಅನ್ನೋದು ಇಬ್ಬರಳಿಗೂ ಒಪ್ಪಿಗೆ ಇರಬೇಕು. ನಾನು ಒಬ್ಬಳೇ ಇಷ್ಟಪಟ್ಟು ನೀನು ಪಟ್ಟಿಲ್ಲ ಅಂದರೆ ಅದು ಲವ್ ಆಗಲ್ಲ, ಅಟ್ರಾಕ್ಷನ್ ಆಗುತ್ತೆ. ಸರಿ ಬಿಡು, ನೀನು ನೀನು ನನ್ನ ಲವ್ ಮಾಡಬೇಡ, ನಾನು ನಿನ್ನ ಲವ್ ಮಾಡಲ್ಲ. ಸರಿ, ಇನ್ನು ಮುಂದೆ ಫೋನ್ ಮಾಡೋದು, ಸದ್ಯದ ಮಟ್ಟಿಗೆ ನಾನು ನಿನ್ನ ಜೊತೆ ಮಾತಾಡಲ್ಲ, ಸ್ವಲ್ಪ ದಿನ ಒಂದು ಹದಿನೈದು ದಿನ ನನಗೆ ಟೈಮ್ ಕೊಡು. ಯಾಕಂತ ಹೇಳಿದ್ರೆ ನಾನು ಆ ಮೈಂಡಿಂದ ಫ್ರೆಂಡ್ಶಿಪ್ ಮೈಂಡಿಗೆ ಬರೋಕ್ಕೆ ನನಗೊಂದು ಹದಿನೈದು ದಿನ ಬೇಕು ಅಂದೆ. ಅದಾದಮೇಲೆ ನಾವು ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಬರುವಾಗ ನೈಟ್ ಆಯಿತು. ನನ್ನ ಮನೆಗೆ ಬಿಡೋಕೆ ಬಂದ ಕಾಮನಾಗಿ, ನಾನೇ ಬಿಟ್ಟು ಬರ್ತೀನಿ ಅಂತ. ಅವನಿಗೆ ಹಾಸ್ಟೆಲಿಗೆ ಹೋಗೋಕ್ಕಾಗಿರ್ಲಿಲ್ಲ ಅವಾಗ. ಅಲ್ಲಿಂದ ಮತ್ತೆ ಅವನಿಗೂ ಲವ್ ಸ್ಟಾರ್ಟ್ ಆಯಿತು.
ಮತ್ತೆ
ಅದಾದ್ಮೇಲೆ ಚೆನ್ನಾಗಿದ್ದು ನಾವು. ಏನಂತ ಹೇಳಿದರೆ ಅವ್ನು ನನಗೊಂದು ನಮ್ಮಿಬ್ಬರ ಮಧ್ಯೆ ಲವ್ ಇತ್ತು ಬಿಟ್ಟರೆ ಬೇರೆ ಯಾವುದೇ ರೀತಿ ಸಂಬಂಧನೂ ಇರಲಿಲ್ಲ.
ಹ್ಮ್ ಫಿಸಿಕಲ್ ರಿಲೇಶನ್ಶಿಪ್.
ಫಿಸಿಕಲ್ ರಿಲೇಷನ್ಶಿಪ್ ಇಬ್ಬರಲ್ಲೂ ಇರಲಿಲ್ಲ.
ಓಕೆ.
ತುಂಬ ನನಗೆ ಗೈಡ್ ಮಾಡೋನು. ಏನು ಮಾಡೋನು ಅಂತ ಹೇಳಿದರೆ, ನೋಡು ಈ ಈ ದಾರಿನಲ್ಲಿ ಹೋದರೆ ನಿನ್ನ ಸಮಾಜ ಈ ರೀತಿ ನೋಡುತ್ತೆ, ಈ ದಾರಿನಲ್ಲಿ ಹೋದರೆ ಈ ರೀತಿ ನೋಡುತ್ತೆ, ನೀನು ಯಾವ ದಾರಿನ ಆಯ್ಕೆ ಮಾಡ್ಕೊಳ್ತೀಯಾ, ನಿನ್ನ ಸಮಾಜ ಈ ರೀತಿ ನೋಡಬೇಕಾ ಈ ರೀತಿ ನೋಡಬೇಕಾ ಅಂತ ಹೇಳಿ ನನಗೆ ಗೈಡ್ ಮಾಡೋನು. ನಾನು ಈ ರೀತಿ ನೋಡಬೇಕು ಅಂತ ಹೇಳಿದಾಗ ನನ್ನ ನಾನು ಇವಾಗ ಈ ಜಾಗದಲ್ಲಿ ಇದ್ದೀನಿ ಅಂದರೆ ಅವನ ಸಲಹೆ ನನಗೆ ತುಂಬ ಒಳ್ಳೆ ಗೈಡ್ ಮಾಡ್ದ, ತುಂಬ ಚೆನ್ನಾಗಿ ಸಪೋರ್ಟ್ ಇತ್ತು ನನಗೆ.
ಓಕೆ.
ಅದಾದಮೇಲೆ ಅವನ ಮಾರ್ಗದರ್ಶನನೇ ನನ್ನ ನನ್ನ ಮೋಟಿವೇಶನ್ ಮಾಡಿದ್ದು. ಅದಾದಮೇಲೆ ನಾವು ಲೋಕಲಲ್ಲಿರೋ ಕಮ್ಯುನಿಟಿ, ನಮ್ಮ ಗುರು ಎಲ್ಲ ಕುತ್ಕೊಂಡು ನಾವು ಅವಾಗ ಏನು ಡಿಸೈಡ್ ಮಾಡ್ದು, ಯಾರೋ ಸಂಸ್ಥೆಯವರು ಬಂದು ಇಲ್ಲಿ ಕೆಲಸ ಮಾಡೋ ಬದಲು ನಾವ್ಯಾಕೆ ಒಂದು ಹೊಸ ಸಂಸ್ಥೆನ ಕಟ್ಟಬಾರ್ದು ಅಂತೇಳಿ ಮಡಿಲು ಅನ್ನೋದು ಒಂದು ಸಂಸ್ಥೆನ ನಾವು ಹುಟ್ಟಾಕಿದ್ವು. ಹುಟ್ಟಾಕಿ ಆದಾಗ ನಮಗೆಲ್ಲೂ ಫಂಡ್ ಇಲ್ಲ. ಯಾಕಂತ ಹೇಳಿದ್ರೆ ಮಡಿಲು ಸಂಸ್ಥೆ ಅವಾಗಷ್ಟೇ ಅಂಬೆಗಾಲಿಡಂಥ ಮಗು ಆಗಿ ಚಿಕ್ಕಮಂಗ್ಳೂರಲ್ಲಿ ಅಂಬೆಗಾಲಿಡಂಥ ಮಗು ಆಗಿರೋದ್ರಿಂದ ಅದಕ್ಕೆಲ್ಲೇ ಫಂಡಿಂಗ್ ಇರಲಿಲ್ಲ.
ಎಲ್ಲಿ? ಓಕೆ.
ಅದಾದಮೇಲೆ ನಮ್ಮ ಗುರು ಅವರಿಗೆ ಆಸ್ತಿ ಇತ್ತು, ಅವರು ಫ್ಯಾಮಿಲಿ ಮನೇಲಿ ಇವರಿಗೆ ಅಂತಲೇ ಜಮೀನೆಲ್ಲ ಕೊಟ್ಟಿದ್ರು. ಆ ಟೈಮ್ನಲ್ಲೇ ನಾವು ಏನು ಡಿಸೈಡ್ ಮಾಡ್ದು ಅಂತ ಹೇಳಿದರೆ, ಇಲ್ಲ ನಾವೇನಾರು ಒಂದು ಅಚೀವ್ ಮಾಡಬೇಕು ಅಂತ ಹೇಳಿದರೆ ಕೃಷಿ ಯಾಕೆ ಮಾಡಬಾರ್ದು, ನಾವೆಲ್ಲರೂ ಸೇರ್ಕೊಂಡು ಕೃಷಿ ಮಾಡಿ ಏನಾರ ಮಾಡಬೇಕು, ಏನಾರ ಒಂದು ಅಚೀವ್ ಮಾಡಬೇಕಲ್ವ ನಾವು ಅಂತ ಹೇಳ್ಬಿಟ್ಟು ಆವಾಗ ನಮ್ಮ ಕೃಷಿ ಲೈಫ್ ಸ್ಟಾರ್ಟ್ ಆಯಿತು.
ಕೃಷಿ ಬದುಕಿಗೆ ಎಂಟ್ರಿ ಕೊಟ್ರಿ.
ಕ ಎಂಟ್ರಿ ಕೊಟ್ಟು ಮಣ್ಣಿನಲ್ಲಿ ಆ ಕೆಲಸ ಮಾಡೋದು, ಮಣ್ಣಿನ ಸೊಗಡು.
ಇದು ಜಮೀನಿಲ್ಲ?
ಜಮೀನು ಗುತ್ತಿಗೆ ಗುತ್ತಿಗೆ ತಗೊಂಡಿದ್ದು ಮೂರು ಎಕರೆ ಗುತ್ತಿಗೆಗೆ ತಗೊಂಡಿದ್ದು, ಎರಡೂವರೆ ಎಕರೆ ನಮ್ಮ ಗುರುದಿತ್ತು.
ಗುತ್ತಿಗೆಗೆ ತಗೊಂಡ್ರೆ ಎಷ್ಟು ಎಕರೆ?
ನಿಜವಾಗ್ಲೂ ಅದರಷ್ಟು ತೃಪ್ತಿಕರ ಆಗಿರೋಂಥ ಕೆಲಸ, ಅದರಷ್ಟು ಇಷ್ಟಪಟ್ಟಿರೋಂಥ ಕೆಲಸ ನಾನು ನನ್ನ ಕಾಫಿ ಎಸ್ಟೇಟಲ್ಲಿ ಕೆಲಸ ಮಾಡಿದ್ರು ಕಷ್ಟಪಟ್ಟು ಮಾಡಿದ್ದೀನಿ. ಆದರೆ ಈ ಕೆಲಸ ನಾವು ತುಂಬ ಇಷ್ಟಪಟ್ಟು ಕೆಲಸ ಮಾಡಿದ್ದು. ಅದರಲ್ಲಿ ಬರೋಂಥ ಆದಾಯದಲ್ಲಿ ನಾವು ಈ ಸಂಸ್ಥೆನ ನಡ್ಸೋಕ್ಕೆ ಸ್ಟಾರ್ಟ್ ಆಯಿತು.
ಏನೆಲ್ಲ ಬೆಳೆ ಬೆಳೆದ್ರಿ?
ಆಲೂಗೆಡ್ಡೆ ಜಾಸ್ತಿ, ಆಲೂಗೆಡ್ಡೆ, ಬಟಾಣಿ, ಮುಳುಗಾಯಿ.
ಎಲ್ಲ ಲಾಭ.
ಲಾಭಕ್ಕೆ ಆ ಟೈಮ್ನಲ್ಲಿ ತುಂಬ ಮಳೆನೂ ಇತ್ತು, ಹೆಂಗೋ ಒಂದು ಮ್ಯಾನೇಜ್ ಮಾಡ್ತಾಯಿದ್ದು. ನಮಗೆ ನಾ ಆವಾಗ ನಾವು ಕಲಿತು ಸುಮಾರು ಜನ ನಮ್ಮಲ್ಲಿ ಕೆಲವು ನಮ್ಮ ಇವಾಗ ಚಿಕ್ಕಮಂಗ್ಳೂರಲ್ಲಿರೋ ಕೆಲವು ಸಹ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ ಕೃಷಿ ಮಾಡ್ತಾ ಇದ್ದಾರೆ. ಏನಕ್ಕಂದರೆ ಇದೇ ನಮ್ಮ ಮೋಟಿವೇಶನ್ನು, ಕೃಷಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕೃಷಿನೂ ಚೆನ್ನಾಗಿ ಮಾಡಿಕೊಂಡು ನಾವು ಅದರಲ್ಲಿ ಬರೋಂಥ ಆದಾಯದಲ್ಲೇ ನಮ್ಮ ನಮ್ಮ ಸಂಸ್ಥೆನ ನಡೆಸ್ತಾ ಇದ್ದಿದ್ದು. ತುಂಬ ಹೆಮ್ಮೆ ಅನಿಸುತ್ತೆ ನಮಗೆ. ಯಾಕಂತ ಹೇಳಿದರೆ ನೋಡಿ, ಕಲೆಕ್ಷನ್ ಮಾಡಿ ದುಡ್ಡು ತಿನ್ನೋದು ನಮಗೆ ಅನಿವಾರ್ಯ ಕಾರಣ. ನಮ್ಮ ಸಮುದಾಯದವ್ರಿಗೆ ಎಲ್ಲೂ ಕೆಲಸ ಇರಲ್ಲ, ಏನೂ ಕೆಲಸ ಮಾಡೋಕ್ಕಾಗಲ್ಲ. ಹೊಟ್ಟೆಪಾಡಿಗೋಸ್ಕರ ನಾವು ಈ ಕೆಲಸನ ಆಯ್ಕೆ ಮಾಡ್ಕೊಳ್ಳೇಬೇಕು. ಅದಾದ್ಬಿಟ್ಟು ನಾವು ಕಷ್ಟಪಟ್ಟು ದುಡ್ದು ತಿಂತೀವಿ ನೋಡಿ, ಅದು ಒಂಥರ ತುಂಬ ಖುಷಿ ಕೊಡ್ತು. ಸುಮಾರು ಒಂದು ಮೂರು ವರ್ಷ ಮಾಡ್ದು.
ಎಷ್ಟು ವರ್ಷ ಮಾಡಿದ್ರಿ? ಕಲೆಕ್ಷನ್ ಎಲ್ಲ ಬಿಟ್ಬಿಟ್ರಿ?
ಕಲೆಕ್ಷನು ಇಲ್ಲ, ಅವಾಗ ಆಫೀಸು ನಮ್ದು ಈ ಲೋಕಲ್ ಸಿ ಬಿ ಒ ಕಟ್ಟಿದ್ವಲ್ಲ, ಸಿ ಬಿ ಒ ಚಿಕ್ಕಮಂಗ್ಳೂರಲ್ಲೇ.
ಹ, ಎಲ್ ಓಕೆ,
ಸಿ ಬಿ ಒ ಬಗ್ಗೆನೇ ಕೆಲವರು ಅಧಿಕಾರಿಗಳ ಜೊತೆಗೆ ಹೋಗಿ ಮಾತಾಡೋಂಥದ್ದು, ನಮ್ದು ಈ ಥರ ಸಿ ಬಿ ಒ ಇದೆ, ನಾವು ಕಮ್ಯುನಿಟಿ ಪರ ಕೆಲಸ ಮಾಡ್ತಾಯಿದ್ದೀವಿ, ಈ ಥರ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳ ಜೊತೆಗೆಲ್ಲ ಮಾತಾಡೋಂಥದ್ದು, ಇದನ್ನು ಮಾಡಿ ಮಾಡಿಕೊಂಡು ಅದರಲ್ಲಿ ಬರೋಂಥ ಆದಾಯದಲ್ಲೇ ನಾವು ನಮ್ಮ ಸಂಸ್ಥೆನ ನಡೆಸಿದ್ದು. ನಾವೊಂದು ಮೂರು ಜನ ಕೆಲಸ ಮಾಡಿ ನಮಗೆ ಯಾವುದೇ ರೀತಿ ಸ್ಯಾಲ್ರಿ ಇರಲಿಲ್ಲ, ಏನೂ ಇಲ್ಲ. ಹೊಟ್ಟೆಪಾಡಿಗೋಸ್ಕರ ಏನು ಮಾಡ್ತಾಯಿದ್ದು, ಕೆಲವು ಟೈಮು ನಮಗೆ ರಜೆ ಇರುವಾಗ ಕಲೆಕ್ಷನಿಗೆ ಹೋಗಲೇಬೇಕು, ಯಾಕಂದರೆ ನಮ್ಮ ಮನೆ ಬಾಡಿಗೆ ಕಟ್ಟಬೇಕು, ನಮ್ಮ ದಿನನಿತ್ಯ ಜೀವನ ನಡಿಬೇಕು ಅನ್ನೋದಕ್ಕೋಸ್ಕರ ಕೆಲವು ಒಂದು ಹತ್ತು ದಿನ ಕಲೆಕ್ಷನಿಗೆ ಹೋಗ್ತಾಯಿದ್ದು. ಅದರಿಂದ ನಮ್ಮ ಮನೆ ಬಾಡಿಗೆ ಕಟ್ಟೋಕ್ಕೆ ನಮ್ಮ ಹೊಟ್ಟೆ ಪಾಡಿಗೆ ನಾವು ಸರಿ ಆಗ್ತಾಯಿದ್ದು.
ಸರಿ ಆಗ್ತಾ ಇದೆ. ಹ್ಮ್ ಹ್ಮ್
ನಿಜ ಸಿ ಬಿ ಒನ ಕಟ್ಟಿದಾಗ ತುಂಬ ಸವಾಲು ಇತ್ತು ನಮಗೆ. ಯಾಕಂತ ಹೇಳಿದರೆ ಯಾವುದೇ ಫಂಡಿಂಗ್ ಇಲ್ದಲೇ ನಾವು ಒಂದು ಸಿ ಬಿ ಒನ ನಡೆಸ್ತೀವಿ ಅಂದರೆ ಅದು ಕಷ್ಟ.
ಸಿ ಬಿ ಓದು ಏನು ಅದು ಇಂಟೆನ್ಷನ್ ಏನಿತ್ತು
ಕಮ್ಯುನಿಟಿ ಏನಂತ ಹೇಳಿದರೆ ಒಂದೊಂದು ಸಿ ಬಿ ಒ ಒಂದೊಂದು ಥರ ಇರುತ್ತೆ.
ನಿಮ್ದು?
ಇವಾಗ ಸಿ ಬಿ ನಮ್ಮ ಸಿ ಬಿ ಒದಲ್ಲಿ ಕಮ್ಯುನಿಟಿ ಬೇಸ್ಡ್ ಆರ್ಗನೈಸೇಷನ್ ಅಂತ, ಕಮ್ಯುನಿಟಿ ಅವರಿಗೋಸ್ಕರನೇ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳಾಗಲಿ, ಸ ಕಮ್ಯುನಿಟಿಗೆ ಏನಾರ ಕ್ರೈಸಸ್ ಆದಾಗಲಿ, ಅಲ್ಲ ಕಮ್ಯುನಿಟಿಗೆ ಏನಾರ ಕೌನ್ಸಿಲಿಂಗ್ ಬೇಕಾದಾಗಲಿ, ಕಮ್ಯುನಿಟಿಗೆ ಹೆಲ್ತಿಗೆ ಸಂಬಂಧಪಟ್ಟಂಗಾಗಲಿ ನಾವು ಅದನ್ನು ಕೆಲಸ ಮಾಡ್ಕೊಂಡು ಬಂದು ಸುಮಾರು ಜನ ಕಮ್ಯುನಿಟಿಗೆ ಗೌರ್ಮೆಂಟಿಂದ ಲೋನ್ ಕೊಡೋಂಥದ್ದು, ಆ ಲೋನ ತಗೊಂಡು ಅವರು ಮುಂದೆ ಏನು ಬಿಸ್ನೆಸ್ ಮಾಡ್ತಾರೆ ಇದ್ರ ಬಗ್ಗೆ ಎಲ್ಲ ನಾವು ಆ ಸಂಸ್ಥೆಯಿಂದ ಕೆಲಸ ಮಾಡಕ್ಕೆ ಮಾಡ್ಕೊಂಡು ಬಂದು.
ಕೃಷಿ ಜೊತೆನೂ ಲವ್ ಇತ್ತಾ?
ಇಲ್ಲ,
ಅಷ್ಟೊತ್ತಿಗೆ ಲವ್ ಮುಗ್ದೋಗಿತ್ತು.
ಲವ್ ಮಗು ಇತ್ತು ಸ್ವಲ್ಪ ಸ್ವಲ್ಪ, ಆಮೇಲೆ ಬಿಟ್ಟು ಬ್ರೇಕಪ್
ಹ್ಮ್ ಏನಕ್ಕೆ ಬ್ರೇಕಪ್ ಆಯ್ತು? ಅಂದ್ರೆ ದುಡ್ಡೇನಾರು ಕಳ್ಕೊಂಡ್ರ? ಇವಾಗ ನಿಮ್ಮ ಕಮ್ಯುನಿಟಿನ ಸಾಕಷ್ಟು ಜನ ಮಾತಾಡ್ಸ್ಬೇಕಾರೆ ಪಾರ್ಟ್ನರ್ ಬರ್ತಾರೆ, ನಿಮ್ಮ ಹತ್ರ ಇರೋ ದುಡ್ಡು ಕಿತ್ಕೊಂಡು ಹೋಗ್ತಾರೆ, ಆ ತರ ಏನಾರ ಆಯ್ತಾ?
ಇಲ್ಲ. ಅದಕ್ಕೆ ನಾನು ಅವನ ಬಗ್ಗೆ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಅಂದಿದ್ದಿದೆ ವಿಷಯಕ್ಕೆ. ಇಲ್ಲ, ಯಾವತ್ತೂ ನನ್ನ ಹತ್ರ ನೀನು ನನಗೆ ಇಷ್ಟು ದುಡ್ಡು ಕೊಡು, ನಾನು ನಿನ್ನ ಹಿಂಗೆ ನೋಡ್ಕೊಳ್ತೀನಿ ಅಂತ ಅಂದಿರೋ ವ್ಯಕ್ತಿನೇ ಅಲ್ಲ. ಇವತ್ತು ಎಲ್ಲೋ ಇದ್ದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ, ಇವಾಗಲೂ ಕಾಂಟ್ಯಾಕ್ಟ್ನಲ್ಲಿದ್ದೀವಿ, ಫೋನಲ್ಲಿ ಮಾತಾಡ್ತೀವಿ ಅಂತ ಕೆಲವ್ರು ತಿಳ್ಕೊಂಡಿದ್ದಾರೆ. ಅರೆ ಒನ್ ಟೈಮ್ ನನಗೆ ಕಾಂಟ್ಯಾಕ್ಟ್ ಆದ ಯಾವಾಗ ಆದಂತೆ ಅವ್ನ ಮದುವೆಗೆ ನನ್ನ ಇನ್ವೈಟ್ ಮಾಡೋಕ್ಕೆ ಫೋನ್ ಮಾಡಿದ್ದ. ನನ್ನ ಮದುವೆ ಇದೆ ಬಾ ಅಂತ ಹೇಳ್ದೆ. ಇಲ್ಲ ಚೆನ್ನಾಗಿರು ಅಂತಲೇ ಹೇಳಿದ್ದು. ಅದೇ ನನ್ನ ಹತ್ರ ದುಡ್ಡು ಕಿತ್ಕೊಂಡು ತಿಂದಿದ್ದರೆ ನಾನು ಇವತ್ತು ಅವನಿಗೆ ಒಳ್ಳೇದು ಬಯಸ್ತಾ ಇರಲಿಲ್ಲ.
ಹೌದು. ಏನಕ್ಕೆ ಬ್ರೇಕಪ್ ಏನಕ್ಕೆ?
ಬ್ರೇಕಪ್ಪು ಅನಿವಾರ್ಯ ಕಾರಣ, ಕೆಲವು ಅವನ ಫ್ರೆಂಡ್ ಸರ್ಕಲ್ಲು, ಅದಕ್ಕಿಂತ ಮೊದಲು ಅವನ ಫ್ರೆಂಡಿಗೆ ಒಬ್ಬನಿಗೆ ನನ್ನ ಮೇಲೆ ಕ್ರಶ್ ಇತ್ತು, ನನಗೆ ಗೊತ್ತಿರಲಿಲ್ಲ. ಹೋಗ್ತಾ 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 ಅದು ಜಿದ್ದ ಜಿದ್ದು ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಅವನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂತ ಹೇಳಿದ್ರೆ ನಾನು ಅವ್ರ ಫ್ಯಾಮಿಲಿ ತಿಳಿಸ್ತೀನಿ ಅಂದ. ನನ್ನಿಂದ ಇನ್ನೊಬ್ಬರು ಲೈಫ್ ಹಾಳಾಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾನೇ ಬ್ರೇಕಪ್ ಮಾಡ್ಕೊಂಡ್ಬಿಟ್ಟೆ.
ಅಷ್ಟು ಗಟ್ಟಿ ಮನ್ಸು ಮಾಡಿದ್ರ?
ಇಲ್ಲ, ಸತತ ನಾನು ಒಂದು ಸಿಕ್ಸ್ ಸೆವೆನ್ ಮಂತು ತುಂಬ ಮೆಂಟಲಿ ಫಿಸಿಕಲಿ ನಲ್ಲೂ ಫುಲ್ಲು ಕುಗ್ಗೋಗ್ಬಿಟ್ಟಿದ್ದೆ. ಯಾಕಂತ ಹೇಳಿದರೆ ದಿನನಿತ್ಯ ಒಂದು ಒಂದು ವ್ಯಕ್ತಿ ಜೊತೆಗೆ ನಾವು ಅಷ್ಟು ಅಟ್ಯಾಚ್ಮೆಂಟಲ್ಲಿ ಅಷ್ಟು ಚೆನ್ನಾಗಿ ನಾವು ಮಾತಾಡಿಕೊಂಡು ನಮಗೊಂದು ಸಲಹೆ ಕೊಡ್ತಾ ಇರುವಾಗ, ನಮ್ಮ ಬಗ್ಗೆ ಕೇರಿಂಗ್ ತಗೊಳ್ಳುವಾಗ. ಮತ್ತು ಇನ್ನೊಂದು ನಿಮಗೆ ವಿಷಯ ಹೇಳ್ತೀನಿ ನೋಡಿ, ಅವನು ನನ್ನ ಸರ್ಜರಿ ಆಗಿ ನಾನು ಒಂದೂವರೆ ತಿಂಗಳು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಂದು ಎರಡು ಕಿಡ್ನಿನಲ್ಲಿ ಸ್ಟೋನ್ ಆಗಿತ್ತು.
ಯಾವಾಗ?
ನನ್ನ ಸರ್ಜರಿಗೆ ಒಂದು ಒಂದು ಒಂದೂವರೆ ತಿಂಗಳಿಗೆ ಒಂದು ಕಿಡ್ನಿನಲ್ಲಿ ನಾಲ್ಕು ಪರ್ಸೆಂಟ್ ಇತ್ತು, ಒಂದು ಕಿಡ್ನಿನಲ್ಲಿ ಏಳು ಪರ್ಸೆಂಟ್ ಇತ್ತು. ಒಂದು ತಿಂಗಳು ಅವನಿಗೆ ಅವಾಗ ಎಕ್ಸಾಮು, M E exam.
ಏನ್ exam? Okay okay.
ಆಯಿತಾ. ನನ್ನ ಬಲವನು ಬೆ ನೈಟೆಲ್ಲ ನನ್ನ ಜೊತೆಗೆ ಇರೋನು ಬೆಳಿಗ್ಗೆ ರೂಮಿಗೆ ಹೋಗಿ ನಮ್ಮ ರೂಮಿಗೆ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಅಲ್ಲಿ ನಮ್ಮ ಓನರ್ ಏನಾದ್ರು ತಿಂಡಿ ಮಾಡಿಡೋರು ತಗೊಂಬಂದು ನನಗೆ ಕೊಟ್ಟು ಕಾಲೇಜಿಗೆ ಹೋಗೋರು.
ಅಷ್ಟು ಕೇರ್ ಮಾಡ್ತಾ ಓಕೆ.
ಅಷ್ಟೇ ಕೇರ್ ಮಾಡಿದ್ದಾರೆ ನನಗೆ. ಹಾಗಾಗಿ ನನಗೆ ಅವನ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇದೆ, ಒಂದು ಒಳ್ಳೆ ಒಪಿನಿಯನ್ ಇದೆ. ಇವಾಗಲೂ ನಾನು ಹಾರೈಸ್ತೀನಿ, ಹೆಂಡತಿ ಮಕ್ಕಳು ತಂದೆ ತಾಯಿ ಜೊತೆಗೆ ನೂರು ವರ್ಷ ಚೆನ್ನಾಗಿರು ಅಂತಲೇ ಹಾರೈಸ್ತೀನಿ.
ಹ್ಮ್ ಅದಾದ ನಂತರ ಬ್ರೇಕಪ್ ಆದ್ಮೇಲೆ ಮತ್ತೆ ಲವ್ ಸವಾಸಕ್ಕೆ ಹೋಗ್ನಿಲ್ವಾ? ಮತ್ತೆ ಪಾರ್ಟ್ನರ್ ಬೇಕು ಅನ್ನಿಸ್ನಿಲ್ವಾ ಸ್ಫೂರ್ತಿ ಅವ್ರಿಗೆ?
ಸಾಕ ಇಲ್ಲ, ಇವಾಗಲೂ ಕೆಲವೊಂದು ಟೈಮು ಏನಂತ ಹೇಳಿದ್ರೆ ಎಲ್ಲ ವಿಷಯನೂ ಎಲ್ಲರ ಹತ್ರನೂ ಶೇರ್ ಮಾಡ್ಬೋದು. ಕೆಲವೊಂದು ವಿಷಯನ ನಾವು ಶೇರ್ ಮಾಡೋಕ್ಕಾಗೋದೇ ಇಲ್ಲ. ಬೇಕು ಅನ್ಸುತ್ತೆ, ಆದರೂ ಒಂದೊಂದ್ಸಲ ಹೆದ್ರಿಕೆ ಆಗುತ್ತೆ. ಯಾ ಯಾರನ್ನ ನಂಬಕ್ಕೂ ಆಗಲ್ಲ, ಯಾರನ್ನ ನಂಬ್ದಲೇ ಇರೋಕ್ಕೂ ಆಗಲ್ಲ. ಹಾಗಾಗಿ ಸ್ವಲ್ಪ ಏನು ಬೇಡ ಇವಾಗ ಸದ್ಯದ ಮಟ್ಟಿಗೆ ಅಂತ ಲೈಫನ್ನ ಮುಂದೂಡ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ. ಕೃಷಿ ಎಲ್ಲ ಚೆನ್ನಾಗ್ ಆಗ್ತಾ ಇತ್ತು. ಅಲ್ಲಿಂದ ಬೆಂಗಳೂರಿಗೆ ಹೇಗೆ ಶಿಫ್ಟ್ ಆಗಿದ್ದು? ಬೆಂಗಳೂರ್ ಕತೆ ಏನು? ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ, ಮಲೆನಾಡಲ್ಲಿ ಆರಾಮಾಗಿ ಕೃಷಿ ಎಲ್ಲ ಮಾಡ್ಕೊಂಡು ಕಲೆಕ್ಷನ್ ಮಾಡ್ಕೊಂಡು ಹ್ಯಾಪಿ ಲೈಫ್ ನ ಲೀಡ್ ಮಾಡ್ತಾ ಇದ್ರಿ.
ಅದೇ ಕೃಷಿದ್ರಲ್ಲಿ ನಾನು ಒಂದು ಅಚೀವ್ ಮಾಡಿದ್ದೀನಿ, ಅದು ನಿಮಗೆ ಹೇಳ್ತೀನಿ. ಕೃಷಿ ನಾವು ಮಾಡಿದಾಗ ನಮ್ಮ ಮಂಡ್ಯದಲ್ಲಿ ಒಂದು ಸಂಸ್ಥೆಯವರು ನಮ್ಮ ಇಡೀ ಟೀಮಿಗೆ ಉತ್ತಮ ಕೃಷಿ ಸಮಾಜ ಸೇವಕಿಯನ್ನು ಅವಾರ್ಡ್ ಕೊಟ್ಟರು.
ವಾವ್. ಹ್ಮ್.
ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದರೆ ದೊಡ್ಡ ರಾಜಕೀಯದವರೆಲ್ಲ ಬಂದಿದ್ರು, ಅದರಲ್ಲಿ ನಾವು ಅವಾರ್ಡ್ ತಗೊಳ್ತಾ ಇದ್ದೀವಿ. ಒಂದು ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ ಕೃಷಿ ಮಾಡಿ ಒಂದು ಚಾಲೆಂಜ್ ಮಾಡಿ ಒಂದು ಅವಾರ್ಡ್ ತಗೊಂಡಿದ್ದಾರೆ ಅಂದರೆ ಹೆಮ್ಮೆ ಆಗುತ್ತೆ. ಅವಾರ್ಡ್ ತಗೊಂಡಾದ್ಮೇಲೆ ಎಲ್ಲೂ ಕೆಲಸ ಇರಲಿಲ್ಲ. ಅಷ್ಟೊತ್ತಿಗೆ ಲಾಕ್ಡೌನ್ ಸ್ಟಾರ್ಟ್ ಆಗಿಬಿಡ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ನಮಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಇದು ಅವಾರ್ಡ್ ಸಿಕ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲಾಕ್ಡೌನ್ ಸ್ಟಾರ್ಟ್ ಆಯಿತು. ಲಾಕ್ಡೌನ್ ಸ್ಟಾರ್ಟ್ ಆದಾಗ ನನಗೆ ನಿಜವಾಗ್ಲೂ ಅದಕ್ಕಿಂತ ಮೊದಲು ನಾನು ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಸಂಗಮ ಸಂಸ್ಥೆಯಲ್ಲಿ ನಾನು ಸೆಕೆಂಡ್ ಲೀಡರ್ಶಿಪ್ ಟ್ರೈನಿಂಗು ಏನಂತ ಹೇಳಿದರೆ, ಪ್ರತಿ ತಿಂಗಳು ಬೇರೆ ಬೇರೆ ಜಿಲ್ಲೆಯಿಂದ ಕ ಇಷ್ಟು ಜನನ ಆಯ್ಕೆ ಮಾಡೋರು. ನಮಗೆ ಸತತ ಒಂದು ಮೂರು ಮೂರುವರೆ ವರ್ಷ ಟ್ರೈನಿಂಗ್ ಮಾಡಿದರು. ನಾವು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು, ಸಮಾಜದಲ್ಲಿ ನಾವು ಏನೇನು ಬದಲಾವಣೆ ತರಬೇಕು, ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆಗೆ ಯಾವ ರೀತಿ ಇರಬೇಕು, ವಕಾಲತ್ತು ಮಾಡಬೇಕು ಅನ್ನೋದು. ಆ ಟ್ರೈನಿಂಗ್ ತಗೊಂಡು ತಗೊಂಡು ನನಗೆ ಸ್ವಲ್ಪ ನಾವೊಂದು ಬೆಳಿತಿದ್ದೀವಿ ಒಂದು ಸ್ಟೆಪ್ಪು ಅಂತ ಅನ್ನಿಸ್ತು. ನನಗೆ ಅರ್ಥ ಆಗ್ತಾಯಿತ್ತು. ನಾನು ನಿಜವಾಗ್ಲೂ ಯಾರ ಹತ್ರನೂ ಮಾತಾಡ್ತಾ ಇರಲಿಲ್ಲ. ದಿಗ್ವಿಜಯ ನ್ಯೂಸ್ ಚಾನಲಿಗೆ ಒಂದ್ಸಲ ನಾವು ಇಂಟರ್ವ್ಯೂಗೆ ಹೋದಾಗ ಕೃಷಿ ಮಾಡಿರೋ ಟೈಮ್ನಲ್ಲೂ ಜಾಸ್ತಿ ಮಾತಾಡ್ತಾನೆ ಇರಲಿಲ್ಲ, ಅಳ್ತಾ ಇದ್ದೆ ನಾನು ಇಡೀ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡಿದಾಗ. ಅದಾದಮೇಲೆ ನನಗೆ ಒಂದು ಮೋಟಿವೇಶನ್ ಸಂಗಮ, ಈ ಥರ ಇರಬೇಕು, ಸಮಾಜನ ನಾವು ಈ ಥರ ಬದಲಾವಣೆ ಮಾಡಬೇಕು ಅಂತ ಸುಮಾರು ಟ್ರೈನಿಂಗ್ ತಗೊಂಡಾದ್ಮೇಲೆ ಎಲ್ಲೂ ಕೆಲಸ ಇರಲಿಲ್ಲ ನನಗೆ. ಆದಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲಾಕ್ಡೌನ್ ಆದಾಗ ಸಂಗಮ ಚಿಕ್ಕಮಂಗ್ಳೂರಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಾಗ ಏನು ಅಂತ ಹೇಳಿದ್ರೆ, ಒಬ್ಬರು ನನ್ನ ಕೊಲೀಗಲ್ಲಿ ಇವಾಗ ಕೆಲಸ ಮಾಡ್ತಾ ಇದ್ದಾರೆ, ರೇಷನ್ ಕಿಟ್ ಡಿಸ್ಟ್ರಿಬ್ಯೂಟ್ ಮಾಡೋಂಥದ್ದು. ಅಂದರೆ ಇಲ್ಲಿಂದ ರೇಷನ್ ಕೊಟ್ಟು ಕಳ್ಸೋರು, ನಾವು ಕಮ್ಯುನಿಟಿ ಅವರಿಗೆಲ್ಲ ರೇಷನ್ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಸಂಗಮದಲ್ಲಿ ಟ್ರೈನಿಂಗ್ ಎಲ್ಲ ತಗೊಂಡಾದ್ಮೇಲೆ ನಾನು ಲಾಕ್ಡೌನಲ್ಲಿ ತುಂಬ ಯೋಚನೆ ಮಾಡ್ತಾಯಿದ್ದೆ, ನಾವು ಯಾಕೆ
ಅಷ್ಟರಲ್ಲಿ ಏನಾದರೂ ಸ್ಫೂರ್ತಿ ಅಕೌಂಟಲ್ಲಿ ದುಡ್ಡು ಇಟ್ಕೊಂಡಿದ್ರ ಸೇವ್ ಮಾಡಿ?
ಇಲ್ಲ ಇಲ್ಲ, ಜೀರೋ ಬ್ಯಾಲೆನ್ಸ್ ಸ್ಫೂರ್ತಿ ಇವಾಗಲೂ ಜೀರೋ ಬ್ಯಾಲೆನ್ಸೇ.
ಓಕೆ.
ಅದಾದಮೇಲೆ ಸಂಗಮದಲ್ಲಿ ನನ್ನ ಕೆಲ್ಸಕ್ಕೆ ತಗೊಂಡ್ರು ಲಾಕ್ಡೌನಲ್ಲೇ.
ಹ್ಮ್
ಮತ್ತೆ ಒಬ್ಬರು ಕೆಲ್ಸಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಕಮ್ಯುನಿಟಿ ಆರ್ಗನೈಸರ್ ಆಗಿ, ಅಂದರೆ ಕಮ್ಯುನಿಟಿನ ಆರ್ಗನೈಸಿಂಗ್ ಆರ್ಗನೈಸಿಂಗ್ ಮಾಡೋಂಥದ್ದು ಕೆಲ್ಸಕ್ಕೆ ತಗೊಂಡ್ರು.
ಹ್ಮ್ ಹ್ಮ್
ಆವಾಗ ಮತ್ತೆ ನಾನು ಯೋಚನೆ ಮಾಡಿದೆ, ಲಾಕ್ಡೌನೇ ಇತ್ತು, ಎರಡನೇ ಲಾಕ್ಡೌನ್ ಸ್ಟಾರ್ಟ್ ಆಯಿತು.
ಹ್ಮ್
ಆವಾಗ ನಾವು ಯೋಚನೆ ಮಾಡಿದ್ವು, ನಮಗೆ ಇಷ್ಟೆಲ್ಲ ಸಂಗಮ ಟ್ರೈನಿಂಗ್ ಕೊಟ್ಟಿದ್ದೆ, ನಾವು ಯಾಕೆ ಫಂಡರ್ಗಳನ್ನ ಮಾತಾಡಬಾರ್ದು, ನಾವು ಯಾಕೆ ಫಂಡ್ ಕಲೆಕ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಆವಾಗ ಪ್ರಿಪೇರ್ ಆಗಿದ್ದು ಫಂಡ್ ಕಲೆಕ್ಟ್ ಮಾಡೋಕ್ಕೆ.
ಹ್ಮ್ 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 ಓಕೆ.
ಲೋಕಲಲ್ಲಿರೋಂಥ ಲೀಡರ್ಗಳನ್ನ ಹೋಗೋಂಥದ್ದು, ಕಮ್ಯುನಿಟಿಗೆ ಈ ಥರ ಸಮಸ್ಯೆ ಇದೆ, ಲಾಕ್ಡೌನ್ ಇದೆ, ಕಲೆಕ್ಷನ್ ಎಲ್ಲೂ ಆಗಲ್ಲ, ನಮ್ಮಲ್ಲಿ ಇಷ್ಟು ಜನ ಕಮ್ಯುನಿಟಿ ಇದ್ದಾರೆ, ಹೊಟ್ಟೆಪಾಡಿಗೆ ಕಷ್ಟ ಇದೆ, ಸಂಗಮ ಸಂಸ್ಥೆ ರೇಷನ್ ಕೊಡ್ತಾ ಇದೆ, ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಮನೆ ಬಾಡಿಗೆ ಎಲ್ಲ ಕಟ್ಟಕ್ಕೆ ತುಂಬ ಕಷ್ಟ ಆಗ್ತಾಯಿದೆ ಅಂತ ಫಂಡ್ ರೇಸಿಂಗ್ ಮಾಡೋಂಥದ್ದು.
ಹ್ಮ್ ಹ್ಮ್ ಹ್ಮ್
ಫಂಡ್ ರೇಸ್ ಮಾಡಿರೋಂಥ ದುಡ್ಡನ್ನ ನಾವು ಕಮ್ಯುನಿಟಿಗೂ ಕೊಡ್ತಾಯಿದ್ದು.
ಹ್ಮ್
ಅದ್ರ ಜೊತೆಗೆ ನಾವು ಮಡಿಲು ಅವ್ರು ಏನು ಡಿಸೈಡ್ ಮಾಡಿದ್ರು, ಖಾಲಿ ಕಮ್ಯುನಿಟಿ ಅವ್ರನ್ನ ನೋಡಿದರೆ ಎಷ್ಟೋ ಜನ ಬಡವರು ಇದ್ದಾರೆ, ಅವ್ರು ಹೆಂಗೆ ಅಂತ ಹೇಳ್ಬಿಟ್ಟು ಬಡವರಿಗೂ ರೇಷನ್ ಕಿಟ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದು ಅದೇ ದುಡ್ಡಲ್ಲಿ, ನಾವು ಫಂಡ್ ರೇಸ್ ಮಾಡಿರೋ ದುಡ್ಡಲ್ಲಿ.
ಹ್ಮ್ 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 ಹ್ಮ್
ಅದಕ್ಕಿಂತ ಇನ್ನೊಂದು, ನಾವು ಮಡಿಕೇರಿನಲ್ಲಿ ಭೂ ಕುಸಿತ ಆಯಿತು ನೋಡಿ, ಆವಾಗ ಇಡೀ ನಮ್ಮ ಸಂಸ್ಥೆಯಿಂದ ನಾವೆಲ್ಲರೂ ಬಿಡ್ದಲೇ ಕಲೆಕ್ಷನ್ ಮಾಡಿರೋ ಮೂರು ಮೂರು ದಿನ ಬಿಡ್ದಲೇ ಕಲೆಕ್ಷನ್ ಮಾಡಿರೋ ದುಡ್ಡನ್ನ ಕಲೆಕ್ಟ್ ಮಾಡಿಕೊಂಡು ಮಡಿಕೇರಿಗೆ ಹೋಗಿ ಸಂಚಾರಿ ವಿಜಯ್ ಅವ್ರನ್ನ ಮೀಟಾಗಿ ನಾವು ಎರಡು ದಿನ ಅಲ್ಲೇ ಗಂಜಿ ಕೇಂದ್ರದಲ್ಲಿದ್ದು ಕಲೆಕ್ಟ್ ಮಾಡಿ ನಾವು ಅಲ್ಲಿನೂ ಎರಡು ದಿನ ಕೆಲಸ ಮಾಡಿ ಬಂದಿದ್ದೀವಿ.
ಹ್ಮ್ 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 ಹ್ಮ್
ಗಂಜಿ ಕೇಂದ್ರಗಳನ್ನ ವಿಸಿಟ್ ಮಾಡೋಂಥದ್ದು, ಅಲ್ಲಿರೋರಿಗೆ ಬಟ್ಟೆ ತಗೊಂಡೋಗಿದ್ದು, ಸ್ವಲ್ಪ ಅಮೌಂಟ್ ಎಲ್ಲ ಕೊಟ್ಟು ಬಂದಿದ್ದೀವಿ. ಅದಾದಮೇಲೆ ಸಂಗಮದಲ್ಲಿ ನನಗೆ ಒಂದು ಪ್ಲಾಟ್ಫಾರಮ್ ಸಿಕ್ತು, ಕೆಲಸ ಅಂತ ಒಂದು ಸಿಕ್ತು, ಖುಷಿ ಆಯಿತು ನನಗೆ ಆವಾಗ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ಎಲ್ಲದರಲ್ಲೂ ಸ್ಟ್ರಗಲ್ ಇದ್ದಿದೆ ಹಾಗೆ. ಅಂದರೆ ನನಗೆ ಸ್ಟಾರ್ಟಿಂಗಿಂದನೂ ಚಿಕ್ಕಮಂಗ್ಳೂರೇ ಆಗಿರೋದ್ರಿಂದ ಅಷ್ಟೇನೂ ಅನ್ನಿಸ್ತಾ ಇರಲಿಲ್ಲ. ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಕೆಲ್ಸಕ್ಕೆ ಹೋಗಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಲಾಸ್ಟಲ್ಲಿ ನನಗೆ ಸಂಗಮದಿಂದ ಆಫರ್ ಬಂತು. ಏನಂತ ಬಂತು ಅಂತ ಹೇಳಿದರೆ, ಹೆಡ್ ಆಫೀಸು ಬೆಂಗಳೂರಿಗೆ ನೀವು ಪ್ರಮೋಷನ್ ಆಗೋಕ್ಕಾಗುತ್ತಾ, ಈ ಥರ ಒಂದು ಪೋಸ್ಟ್ ಇದೆ ಅಂತ ಹೇಳ್ಬಿಟ್ಟು. ನಾನು ಸುಮಾರು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬೆಂಗಳೂರು ದೊಡ್ಡ ಸಿಟಿ, ಇದರಲ್ಲಿ ನಾನು ಚಿಕ್ಕ ಹಳ್ಳಿನಲ್ಲಿ ಇರೋದು, ನನಗೆ ಅಷ್ಟು ಎಜುಕೇಷನ್ ಇಲ್ಲ, ಇಂಗ್ಲೀಷ್ ನಾಲೆಡ್ಜ್ ಅಂತೂ ಇಲ್ಲವೇ ಇಲ್ಲ ಇರಲಿಲ್ಲ. ಫುಲ್ಲು ಕನ್ನಡ ಮಾತಾಡ್ತಾಯಿದ್ದೆ, ತಮಿಳ್ ಮಾತಾಡ್ತಾಯಿದ್ದೆ, ತುಳು, ಮಲಯಾಳಿ ಇಷ್ಟು ಲ್ಯಾಂಗ್ವೇಜ್ ಬರ್ತಾಯಿತ್ತು. ಹೆಂಗಪ್ಪ ಇಲ್ಲಿ ಇಲ್ಲೆಲ್ಲ ಇಂಗ್ಲೀಷೇ ಮಾತಾಡ್ತಾರೆ, ನಾವು ಹೆಂಗೋಗಿ ಕೆಲಸ ಮಾಡೋದು ಅಂತ. ಆಮೇಲೆ ನಾನು ಸ್ವಲ್ಪ ಸಂಗಮ ನಮ್ಮ ಹೆಡ್ ಆಫೀಸ್ನವರಿಗೂ ಸುಳ್ಳು ಹೇಳೋ ಪರಿಸ್ಥಿತಿ ಬಂತು. ಹೇಳ್ದೆ ಏನಂತ ಹೇಳಿದರೆ, ಇಲ್ಲ ನನ್ನ ಫ್ಯಾಮಿಲಿ ಎಲ್ಲ ನನ್ನ ಜೊತೆಗೆ ಬರ್ತಾರೆ, ಹಾಗಾಗಿ ನನಗೆ ಬರೋಕ್ಕಾಗಲ್ಲ ಅಂತ. ಮತ್ತೆ ಒಂದು ಸಲ ನಾವು ವಿಸ್ತಾರಲ್ಲಿ ಒಂದು ಟ್ರೈನಿಂಗ್ ಆಯಿತು, ಸೇಮ್ ಸೆಕೆಂಡ್ ಲೀಡರ್ಶಿಪ್ ಟ್ರೈನಿಂಗ್ ಆದಾಗ ಮತ್ತೊಂದು ಅವಕಾಶ ಸಿಕ್ತು ನನಗೆ. ನೀನು ಬರ್ತೀಯಾ ಬರಲ್ವಾ, ಲಾಸ್ಟ್ ಚಾನ್ಸು ಅಂತ ಹೇಳ್ಬಿಟ್ಟು. ಆವಾಗ ಡಿಸೈಡ್ ಮಾಡಿದೆ, ಇಲ್ಲ ಬರ್ತೀನಿ, ಬರಬೇಕು ಅಂತ ಇದ್ದೀನಿ, ಬರ್ತೀನಿ ಅಂತ. ಡಿಸೆಂಬರ್ ಆರು ಎರಡು ಸಾವಿರದ ಇಪ್ಪತ್ತೆರಡು ರಲ್ಲಿ ನಾನು ಇಲ್ಲಿಗೆ ಬಂದೆ.
ಬೆಂಗಳೂರು.
ಬೆಂಗಳೂರು ಇಪ್ಪತ್ತಾರಕ್ಕೆ ಎಂಟು.
ಹೊಸ ಎಂಟ್ರಿನ ಬೆಂಗಳೂರಿಗೆ ಬಂದು ಹೋಗಿದ್ರ?
ಫಸ್ಟು ಬಂದಿದ್ದೀನಿ, ಆದರೆ ಎಲ್ಲೂ ಸುತ್ತಿರಲಿಲ್ಲ. ಹಿಂಗೆ ಬರ್ತಾಯಿದ್ದೆ, ಹೋಗ್ತಾಯಿದ್ದೆ. ನನಗೆ ಬೆಂಗಳೂರು ಅಂದ್ರೇ ಏನೋ ಅಷ್ಟು ಇಷ್ಟನೂ ಇರಲಿಲ್ಲ. ಯಾಕಂದರೆ ಇಲ್ಲಿ ವೆಹಿಕಲ್ ಸೌಂಡು, ಟ್ರಾಫಿಕ್ಕು ಇದೆಲ್ಲ ನನಗೆ ಗೊತ್ತಿರೋದ್ರಿಂದ ನನಗೆ ಇಷ್ಟನೂ ಇರಲಿಲ್ಲ ಬೆಂಗಳೂರು ಅಂದರೆ. ನನಗೆ ನಮ್ಮೂರೇ ನನಗೆ ತುಂಬ ಇಷ್ಟ ಆಗ್ತಾ ಇದ್ದಿದ್ದು. ಬಂದೆ, ಬಂದಾದಮೇಲೆ ನಮ್ಮ ಮಾವ ಮನೆ, ನಮ್ಮ ಮಾವ ಅಂದರೆ ನಮ್ಮ ಅಪ್ಪಾಜಿ ಅವ್ರದ್ದು ಒಂದು ತಂಗಿ, ಅವ್ರ ಮನೇಲಿ ಇವಾಗ ಇದ್ದೀನಿ. ಸ್ಟಾರ್ಟಿಂಗ್ ಅವ್ರ ಮನೆಗೆ ಬಂದೆ, ಮುಜುಗರ ತುಂಬ ಇತ್ತು. ಅದೇ ನಮ್ಮ ಅಕ್ಕ ಅನ್ನಲ್ಲ, ಅವರು ಪರಿಚಯ ಮಾಡಿ, ಇಲ್ಲ ಬೆಂಗಳೂರು ಲೈಫು ಬೇರೆ ರೀತಿ ಇರುತ್ತೆ, ಮನೆ ಬಾಡಿಗೆ ಮಾಡ್ಕೊಂಡು ನೀನು ಇರೋದು ಕಷ್ಟ ಇದೆ, ಸ್ವಲ್ಪ ನಿನಗೆ ಅಡ್ಜಸ್ಟ್ ಆಗೋವರೆಗೆ ಇರು ಅಂಥೇಳಿ ಇದ್ದೆ. ಸಂಗಮದಲ್ಲಿ ಫಸ್ಟು ನಾನು ಇಲ್ಲಿ ಬಂದಿದ್ದು ಪ್ರೋಗ್ರಾಮ್ ಕೋರ್ಡಿನೇಟರ್ ಆಗಿ, ನಮ್ಮ ಕಮ್ಯುನಿಟಿಯವ್ರ ಜೊತೆಗೆ ಕೆಲಸ ಮಾಡೋಂಥ ಒಂದು ಅವಕಾಶ ಇಲ್ಲೂ ನನಗೆ ಸಿಕ್ಕಿದ್ದು. ಕೆಲಸ ಮಾಡ್ತಾ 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 ಕಲಿಯೋಕ್ಕೂ ನನಗೆ ಒಂದು ಅವಕಾಶ ಸಿಕ್ತು. ಏನಂತ ಹೇಳಿದರೆ ನಿಜವಾಗ್ಲೂ ಇಂಗ್ಲೀಷ್ ಅರ್ಥನೇ ಆಗ್ತಾ ಇರಲಿಲ್ಲ ನನಗೆ, ಏನು ಹೇಳ್ತಾರೆ ಅಂತ ಸುಮ್ಮನೆ ಕೇಳ್ತಿದ್ದೆ, ಸುಮ್ಮನೆ ಎದ್ದು ಬರ್ತಾಯಿದ್ದೆ. ಇವಾಗ ಇಂಗ್ಲೀಷ್ ಅರ್ಥ ಆಗುತ್ತೆ ಅಂತ ಹೇಳಿದರೆ ಅದು ಕ್ರೆಡಿಟು ಸಂಗಮಕ್ಕೆ. ಅದಕ್ಕಿಂತ ಮೊದಲು ನನಗೆ ಈ ನಾವು ಲಾಕ್ಡೌನ್ ಎಲ್ಲ ಆಗಿ ಸ್ವಲ್ಪ ಎಲ್ಲ ಮಾಡಿ ಕೆಲಸ ಎಲ್ಲ ಮಾಡಿ ನಾನು ಇನ್ನೂ ಚಿಕ್ಕಮಂಗ್ಳೂರಲ್ಲೇ ಇದ್ದಾಗ ನನ್ನ ಕೆಲವೊಂದು ಚಾನಲ್ ಅವರು ನಂದು ಒಂದು ಆರ್ಟಿಕಲ್ ಬರೆದ್ರು, ಕನ್ನ ಕನ್ನಡಿ ಅಂತ ಹೇಳ್ಬಿಟ್ಟು ನಂದು ಆರ್ಟಿಕಲ್. ಇವಾಗ ನಂದೊಂದು ಬುಕ್ ಬರೀತಿದ್ದಾರೆ ಅದೇ ಸ ಚಾ ಒಂದು ಸಂಸ್ಥೆಯವರು. ಮುಕ್ಕಲ್ವಾಸಿ ಆಗಿದೆ, ಇನ್ನೊಂದು ಕಾಲ್ವಾಸಿ ಪೆಂಡಿಂಗಲ್ಲಿದೆ. ನಂದೇ ಒಂದು ಲೈಫ್ ಸ್ಟೋರಿ ಬುಕ್ ಬರೀತಿದ್ದಾರೆ. ಅದಾದಮೇಲೆ ಒಂದು ಫೇಸ್ಬುಕ್ ಚಾನಲ್ ಇದೆ, ಅವ್ರು ನನ್ನ ಸುಮಾರು ಇಂಟರ್ವ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು ಈ ಲಾಕ್ಡೌನ್ ಆದಮೇಲೆ. ಅದಾದಮೇಲೆ ನನಗೆ ಇದನ್ನೆಲ್ಲ ನೋಡಿ ತುಮಕೂರಲ್ಲಿ ಒಂದು ಅವಾರ್ಡ್ ಕೊಟ್ಟರು, ಕಿತ್ತೂರು ರಾಣಿ ಚೆನ್ನಮ್ಮ ಅವಾರ್ಡು ಅಂತ ಹೇಳ್ಬಿಟ್ಟು. ನನಗೆ ಎರಡನೇ ಅವಾರ್ಡ್ ಅದು. ನನಗೆ ಅದು ತುಂಬ ಹೆಮ್ಮೆ ಅನಿಸುತ್ತೆ. ಯಾಕಂತ ಹೇಳಿದರೆ ಟೆಂತ್ ಓದಿ ನಾವು ಈ ಥರ ಟ್ರಾನ್ಸ್ಜೆಂಡರ್ ಆಗಿ ಎಲ್ಲ ಆಗಿರುವಾಗ, ಅದಾದಮೇಲೆ ನನಗಿಲ್ಲ, ನಾವು ಯಾಕೆ ಬೆಂಗಳೂರಲ್ಲಿ ಒಂದು ಅಚೀವ್ ಮಾಡಬಾರ್ದು, ನಮಗೆ ಅವಾರ್ಡ್ ಬೇಡ, ಏನಾರು ಒಂದು ನಾವಿಲ್ಲಿ ಹೆಸ್ರು ಮಾಡಬೇಕು ಅಂತಲೇ ನಾನು ಬೆಂಗಳೂರಿಗೆ ಬಂದಿದ್ದು. ಸ್ಟಾರ್ಟಿಂಗು ಒಂದು ತ್ರೀ ಮಂತು ನನಗೆ ಅಳು ಬರೋದು, ಯಾಕಂದರೆ ಬಸ್ ಯಾವ್ದು ಹತ್ತಬೇಕು ಯಾವ್ದಕ್ಕೆ ಹೋಗಬೇಕು ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಮ್ಮ ಆಫೀಸ್ ಆವಾಗ ಸುಮ್ಮನಹಳ್ಳಿನಲ್ಲಿದ್ದಿದ್ದು, ಸುಂಕದಕಟ್ಟೆನಲ್ಲಿದ್ದಿದ್ದು. ದೇವೇಗೌಡ ಪೆಟ್ರೋಲ್ ಬಂಕ್ವರೆಗೆ ನಡ್ಕೊಂಬರ್ತಾಯಿದ್ದೆ ಮನೆಯಿಂದ. ಅಲ್ಲಿಂದ ಬಸ್ ಹತ್ತಿದ್ರೆ ಸುಮ್ಮನಹಳ್ಳಿಯಿಂದ ಸುಂಕದಕಟ್ಟೆವರೆಗೆ ನಡ್ಕೊಂಡು ಹೋಗ್ತಾಯಿದ್ದೆ. ನನಗೆ ಬಸ್ ಗೊತ್ತಿಲ್ದಲೆ ಅಳ್ತಾ ಇದ್ದೆ ನಾನು, ಅಯ್ಯೋ ಇದೇನು ಕರ್ಮ ನನಗೆ ಈ ದಿಬ್ಬದಲ್ಲಿ ಹತ್ಕೊಂಡು ಹೋಗ್ಬೇಕು ಅಂತ. ಅದಾದಮೇಲೆ ಅದಾದಮೇಲೆ ಸ್ವಲ್ಪ ನನಗೆ ರೂಟ್ ಮ್ಯಾಪ್ ಎಲ್ಲ ಗೊತ್ತಾಯಿತು. ಮತ್ತು ಸಂಗಮದಲ್ಲೂ ನನಗೆ ಅಷ್ಟೇ ಸಪೋರ್ಟ್ ಇತ್ತು. ಬೆಳೆಯೋಕ್ಕೊಂದು ನನಗೆ ಹೇಳೋರು, ಈ ಥರ ಅಲ್ಲ, ಈ ಥರ ಈ ಥರ ಕೆಲಸ ಮಾಡು ಅಂತ ಹೇಳ್ಬಿಟ್ಟು. ಹೊಸ ಹೊಸ ಸ್ಟಾಫ್ಗಳ ಜೊತೆಗೆ ನನಗೊಂದು ಕಲಿಯೋದು ಎಲ್ಲ ಚಾನ್ಸ್ ಸಿಕ್ತು. ಅದಾದಮೇಲೆ ಆಫೀಸ್ನ ಕಾರ್ಪೊರೇಷನಿಗೆ ಶಿಫ್ಟ್ ಮಾಡಿದ್ವು ನಾವು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.